ಆಗ ಯೇಸು, ತಂದೆಯೇ, ಅವರಿಗೆ ಕ್ಷಮಿಸು, ತಾವು ಏನು ಮಾಡುತ್ತೇವೆಂಬುದನ್ನು ಅರಿಯರು ಅಂದನು.
ದೇವರು ಶಿಲುಬೆಯಲ್ಲಿ 9 ಗಂಟೆಯಿಂದ ಹಿಡಿದು 3 ಗಂಟೆವರೆಗೂ 6 ಗಂಟೆಗಳ ಕಾಲ ಯೇಸು ಸ್ವಾಮಿ ಆ ಶಿಲುಬೆಯಲ್ಲಿ ನೇತಾಡಲ್ಪಟ್ಟಿರುವಾಗ ಆತನು ಮಾತನಾಡಿದ ಮೊದಲನೇ ಮಾತು. ನಿಮಗೊಂದು ಉದಾಹರಣೆಗೆ ಹೇಳ್ಬೇಕು ಅಂದ್ರೆ, ಕೊನೆಯ ಸಮಯದಲ್ಲಿ ನಮ್ಮ ತಂದೆ ತಾಯಿಗಳು ಈ ಲೋಕವನ್ನ ಬಿಟ್ಟು ಹೋಗುವಂತ ಸಮಯದಲ್ಲಿ, ಅಮ್ಮ ನಿನ್ನ ಆಸೆಯನ್ನ ನಮ್ಮಮ್ಮ ಕರೀತಾ ಇದ್ದಾಳೆ, ಇವತ್ತು ಕೊನೆಯ ನಮ್ಮಮ್ಮಂದು ಲಾಸ್ಟ್ ಸ್ಟೇಜ್ ಅಲ್ಲಿ ಇದ್ದಾಳಂತೆ, ನಾವು ಹೋಗ್ಬೇಕು, ನಮ್ಮಮ್ಮ ಏನಾದ್ರೂ ಹೇಳ್ತಾಳೇನೋ, ನಮ್ಮಮ್ಮನ ಆಸೆ ತೀರ್ಸ್ಬೇಕು ಅಂತ ಈ ಲೋಕದಲ್ಲಿರುವಾಗ ಎಲ್ಲರೂ ಮಾತಾಡ್ತಾ ಇರ್ತಾರೆ, ಕೇಳ್ತೀರ, ಏನ್ ಮಾತಾಡಿದ್ರು ಕೊನೆ ಮೂಮೆಂಟ್ ಅಲ್ಲಿ, ನಿಮ್ ತಾಯಿ ಏನ್ ಮಾತಾಡಿದ್ರು, ನಿಮ್ ತಂದೆ ಏನ್ ಮಾತಾಡಿದ್ರು, ಏನ್ ನಿಮ್ಮ ತಂದೆ ಆಸೆ ಏನು ಅಂತ ಕೇಳ್ತಾರೆ. ಹಾಗೆ ನನ್ನ ಪರಲೋಕದ ತಂದೆ ನಿಮ್ಮೆಲ್ಲರಿಗೂ ಏನ್ ಹೇಳ್ತಾ ಇದ್ದಾನಂದ್ರೆ, ಈ ಲೋಕದಲ್ಲಿ ನಾವು ಜೀವಿಸ್ತಾ ಇದೀವಿ ಅಂದ್ರೆ ಈ 7 ಮಾತುಗಳು ಪ್ರತಿ ಲೋಕ ಕಲ್ಯಾಣಕ್ಕೋಸ್ಕರ ದೇವ್ರು ಮಾತಾಡಿದ್ದಾರೆ. ಅಂದ್ರೆ ಈ ಪ್ರಪಂಚದಲ್ಲಿ ನಡೆಯುವಂತ ಪ್ರತಿ ಒಂದೊಂದು ಏನೆಲ್ಲ ಮನುಷ್ಯರು ಜೀವಿಸ್ಬೇಕು, ಈ 7 ಮಾತುಗಳನ್ನು ಯಾರೆಲ್ಲ ಅರ್ಥಕೊಂಡು ಜೀವಿಸ್ತಾರೋ ಅವರ ಜೀವಿತದಲ್ಲಿ ದೇವರ ಅದ್ಭುತ ಕಾರ್ಯಗಳು, ಆಶ್ಚರ್ಯ ಕಾರ್ಯಗಳು, ಅವರ ಜೀವಿತದಲ್ಲಿ ಸಮಾಧಾನ, ನೆಮ್ಮದಿ ಮತ್ತೆ ಅಭಿವೃದ್ಧಿಯನ್ನ ದೇವ್ರು ಕೊಡ್ತೀನಿ ಅಂತಾರೆ. ಸೊ ಈ ಮಾತಿನ ಅರ್ಥ ದೇವ್ರು ಏನ್ ಹೇಳ್ತಾ ಇದ್ದಾನಂದ್ರೆ, ನಾನು ಈ ಲೋಕದಲ್ಲಿರುವಂತ ಎಲ್ಲ ಮನುಷ್ಯರನ್ನ ಕ್ಷಮಿಸಿದ್ದೇನೆ. ಆತನಿಗೆ ಅಂಟಿಕೊಂಡಿರುವಂತ 12 ಜನ ಶಿಷ್ಯರು, ಯಾವಾಗ್ಲೂ 24 ಅವರು ಆತನ ಜೊತೆಗಿದ್ದಂತ ಶಿಷ್ಯರು ಕೂಡ ಕೊನೆಯ ಗಳಿಗೆಯಲ್ಲಿ ಇರ್ಲಿಲ್ಲ ರೀ. ದೇವರು ನೋಡಿ ಆ ಮೂಮೆಂಟ್ ಅಲ್ಲಿ ಶಿಲುಬೆಗೆ ಹಾಕಲ್ಪಟ್ಟುವಾಗ, ಆತನು ಜಜ್ಜಲ್ಪಡ್ತಾ ಇರುವಾಗ ಒಂದು ನಿಮಿಷ ನಾವು ನೆನ್ಪು ಮಾಡ್ಕೊಳ್ಳೋಣ. ಆತನ ಶಿಲುಬೆಯಲ್ಲಿ ಇಲ್ಲಿದೆ ಅನ್ಕೊಳ್ಳೋಣ, ಆತನು ಜಜ್ಜಲ್ಪಡ್ತಾ ಇದ್ದಾನೆ, ಶಿಲುಬೆಗೆ ಹಾಕಿದ್ದಾರೆ, ಆತನು ರಕ್ತ ಸುರಿತಾ ಇದೆ. ಕೊನೆಯ ಎಲ್ಲರೂ ತಾನು ನಂಬಿರುವಂತ ಆ ಯೇಸು ಸ್ವಾಮಿಗೆ ಜಯ, ಯೆರೂಸಲೇಮಿನಲ್ಲಿ ಯೇಸು ಸ್ವಾಮಿ ಕತ್ತೆ ಮೇಲೆ ಮೆರವಣಿಗೆ ಮಾಡುವಾಗ ಯೇಸು ಸ್ವಾಮಿಗೆ ಜಯವಾಗ್ಲಿ ಅಂತ ಅಂದಂತ ವ್ಯಕ್ತಿಗಳೇ ಆತನನ್ನು ಶಿಲುಬೆಗೆ ಹಾಕ್ತಾರೆ. ಯಾರು ಆತನಿಗೆ ಅಂಟಿಕೊಂಡಿರ್ತಾರೋ ಆತನಿಗೆ ಬೆನ್ನು ಚೂರಿ ಹಾಕ್ತಾರೆ. ಅಂತ ಕಾರ್ಯ ಮಾಡುವಂತ ವ್ಯಕ್ತಿಗಳು ನೋಡಿ ದೇವ್ರು ಏನ್ ಹೇಳ್ತಾನೆ, ತಂದೆಯೇ ಇವ್ರು ಏನ್ ಮಾಡ್ತಾ ಇದಾರೋ ಗೊತ್ತಿಲ್ಲ, ಗೊತ್ತಿಲ್ಲ ತಂದೆಯವರು, ಕ್ಷಮಿಸಿ ಎಂಬುದಾಗಿ ದೇವ್ರು ಕೇಳ್ತಾನೆ. ಆ ಮಾತು ಎಷ್ಟು ಅಮೂಲ್ಯವಾದದ್ದು ಗೊತ್ತಾ? ಇದು ನಮ್ಮ ಜೀವಿತವನ್ನು ಬದಲಾಯಿಸುವಂತ ಮಾತು. ನಿಜ ಹೇಳ್ತಿದ್ದೀನಿ, ದೇವ್ರು ಯಾಕೆ ಈ ಮಾತು ಮಾತಾಡಿದಾನಂದ್ರೆ, ನಿಮ್ಮ ಜೀವಿತದಲ್ಲಿ ಸಹ ನಿಮ್ಮ ಅಕ್ಕಪಕ್ಕದವರು, ನಿಮ್ಮ ಗಂಡನಾಗ್ಲಿ, ನಿಮ್ಮ ಕುಟುಂಬದವರಾಗ್ಲಿ, ಸಂಬಂಧಿಕರಾಗ್ಲಿ, ಅಕ್ಕ ತಂಗಿಯರಾಗ್ಲಿ, ಯಾರೇ ನಿಮ್ಗೆ ಏನೇ ಒಂದು ತಪ್ಪು ಮಾಡಿದ್ರು, ನಿಮ್ಗೆ ದ್ರೋಹ ಮಾಡಿದ್ರು, ನಿಮ್ಮ ಚಿಕ್ಕಪ್ಪರಾಗ್ಲಿ ದೊಡ್ಡಪ್ಪರಾಗ್ಲಿ, ಯಾರೇ ಇರ್ಬೋದು, ನಿಮ್ಗೆ ಹತ್ತಿರದವರು ಇರು, ನಿಮ್ಗೆ ಹೆಚ್ಚಾಗಿ ಪ್ರೀತಿ ಮಾಡಿದಿರೋರಾಗ್ಲಿ, ನಿಮಗೆ ದ್ರೋಹ ಮಾಡಿದ್ರು ಕೂಡ ದೇವ್ರು ಹೇಳ್ತಾ ಇದ್ದಾನೆ, ನೀನು ಅವ್ರನ್ನ ಕ್ಷಮಿಸೆಂಬುದಾಗಿ. ನೀನು ಅವ್ರನ್ನ ಕ್ಷಮಿಸೋದಾದ್ರೆ ನಿಮ್ಮ ಜೀವಿತದಲ್ಲಿ ನೀವು ಕ್ಷಮಿಸುವಂತ ಒಂದು ಫಲ ಏನ್ ಗೊತ್ತಾ? ನೀವು ಅಂದುಕೊಳ್ಳಲಾರ್ದಂತ ಸ್ಟೆಪ್ ಬೈ ಸ್ಟೆಪ್ ಮುಂದಕ್ಕೆ ಹೋಗ್ತಾ ಇರ್ತೀರ, ಅಭಿವೃದ್ಧಿ ಹೊಂದುತ್ತಾರೆ. ಅಲ್ಲಿ ಒಂದು ಕ್ಷಮಿಸುವಿಕೆ ಅಂತ ಅಂದ್ರೆ ನಾವು ಕ್ಷಮಿಸೋದ್ರಿಂದ ನಮ್ಮ ಜೀವಿತದಲ್ಲಿ ಏನೆಲ್ಲ ಅದ್ಭುತಗಳು ನಡೀತವೆ, ಏನೆಲ್ಲ ಆಶ್ಚರ್ಯಕಾರಿಗಳು ನಡೀತವೆ ಅಂತ ದೇವರು ನನ್ನ ಜೊತೆ ಮಾತಾಡಿರೋದು ನಿಮ್ಗೆ ಹೇಳ್ತೇನೆ.
ಕ್ಷಮಿಸೋದು. ಮತ್ತಾಯ 6 6:12ರಲ್ಲಿ ಹೇಳ್ತಾನೆ ದೇವ್ರು ಹೇಳುವಂತ ಮಾತು.
ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸದಂತೆ ನಮ್ಮ ತಪ್ಪುಗಳನ್ನು ಕ್ಷಮಿಸು. ನಮ್ಮನ್ನು ಶೋಧನೆಯೊಳಗೆ ಸೇರಿಸದೆ ಕೇಡಿನಿಂದ ನಮ್ಮನ್ನು ತಪ್ಪಿಸು. ನೀವು ಜನರ ತಪ್ಪುಗಳನ್ನು ಕ್ಷಮಿಸಿದರೆ ಪರಲೋಕದಲ್ಲಿರುವ ನಿಮ್ಮ ತಂದೆಯು ನಿಮ್ಮ ತಪ್ಪುಗಳನ್ನು ಕ್ಷಮಿಸುವನು.
ಸಾಕು ಸಾಕು. ನೋಡಿ, ನಾವು ಯಾರನ್ನ ಕ್ಷಮಿಸ್ತೇವೆ, ನಾವು ಕ್ಷಮಿಸಲ್ಲ ದೇವ್ರೆ, ಅವ್ರು ನನ್ಗೆ ಆಗಲ್ಲ ದೇವ್ರೆ, ಅವ್ರು ಕಂಡ್ರೆ ನನ್ಗೆ ಆಗಲ್ಲ, ಅವ್ರಂದ್ರೆ ನನ್ಗೆ ಅವ್ರ ಮುಂದೆ ಬಂದವ್ರಂದ್ರೆ ಕುತ್ತಿಗೆ ಸಾಯಿಸ್ಬೇಕು ಅನ್ಸುತ್ತೆ, ದಯವಿಟ್ಟು ಅದೊಂದು ಪದ ಹೇಳ್ಬೇಡ ದೇವ್ರೆ, ನೀನ್ ಏನಾದ್ರೂ ಹೇಳು ಮಾಡ್ತೀನಿ. ದೇವ್ರು ಹೇಳ್ತಾನೆ, ಮೊಟ್ಟ ಮೊದಲು ನೀನ್ ಏನ್ ಮಾಡ್ಬೇಕಂದ್ರೆ ಕ್ಷಮಿಸು. ಅವ್ರು ಯಾರಾಗಿರ್ಲಿ ದೇವ್ರು ಹೇಳ್ತಾರೋ ಅಂತ ಮನಸ್ಸು, ನೀನು ಕ್ಷಮಿಸೋದಾದ್ರೆ ನಾನು ಪರಲೋಕದಲ್ಲಿರೋ ತಂದೆ ಕೂಡ ನಿನ್ನನ್ನು ಕ್ಷಮಿಸ್ತಾನೆ. ನೀನು ಕ್ಷಮಿಸದೆ ಹೋದ್ರೆ ದೇವ್ರು ಹೇಳ್ತಾನೆ, ನಾನು ಸಹ ನಿನ್ನ ಕ್ಷಮಿಸಲ್ಲ, ನಾನು ಯಾಕೆ ಕ್ಷಮಿಸ್ಬೇಕು? ದೇವ್ರು ಹೇಳ್ತಾನೆ, ನೀನು ಕ್ಷಮಿಸೋದಾದ್ರೆ ನೀನು ನಿನ್ನ ನೆರೆಯವರನ್ನ ನೀನು ಕ್ಷಮಿಸಿದ್ರೆ ನಾನು ಸಹ ನಿನ್ನ ಕ್ಷಮಿಸ್ತೀನಿ. ನೀನು ಕ್ಷಮಿಸಲ್ಲ, ನಾನು ಇಷ್ಟೇ ಅಂದ್ರೆ ನಿನ್ನ ಆಶೀರ್ವಾದಕ್ಕೆ ಅದೊಂದು ಅಡ್ಡಿ ಆಗ್ಬಿಡ್ತದೆ, ಅಡ್ಡ ಗೋಡೆ ಆಗಿ ನಿಲ್ಲುತ್ತೆ. ದೇವ್ರ ವಾಕ್ಯ ಹೇಳುತ್ತೆ, ಯೆಶಾಯ ಬರೆದ 60ನೇ ಅಧ್ಯಾಯದಲ್ಲಿ, ನಿಮ್ಮ ಪಾಪ ಶಾಪಗಳಿಗೆ ನನಗೆ ಅಡ್ಡ ಗೋಡೆ ಆಗಿದ್ದಾವೆ. ಯಾವ ಪಾಪ ಶಾಪಗಳು ಅಂದ್ರೆ ನಾವು ಕ್ಷಮಿಸಲಾರ್ದಂತದೇ ಇರುವಂತ ಮಾತಿದೆಲ್ಲ, ನಾನು ಕ್ಷಮಿಸಲ್ಲ, ನಾನು ಅವ್ರ ಹತ್ರ ಹೋಗಲ್ಲ, ಅವ್ರ ಮನೆಗೆ ಹೋಗಲ್ಲ, ನಾನಾಕೆ ತಗ್ಗಿಸ್ಕೋಬೇಕು, ನಾನಾಕೆ ನನ್ ನಾನಾಗ್ ಬಿಡ್ಬೇಕು, ನಾನಾಕೆ ತಗ್ಸ್ಕೊಂಡು, ನಾನೇ ತಪ್ಪು ಮಾಡೋದು ಅವರು, ನಾನೇ ನಾನ್ಯಾಕೆ ಅವ್ರ ಹತ್ರ ನುಗ್ಗಬೇಕು? ದೇವ್ರು ಹೇಳ್ತಾ ಇಲ್ಲ, ನಾನು ಕ್ಷಮಿಸಿದ್ದೀನಿ. ಸರ್ವಶಕ್ತನಾದ ದೇವ್ರು ಸಿಂಹಾಸನದಲ್ಲಿ ಹೇಳ್ತಿದ್ದೀನಲ್ಲ, ಆತನ ಈ ರೀತಿ ಆಸನರೂಢನಾಗಿರ್ತಾರೆ ಪರಲೋಕದಲ್ಲಿ. ಇಂಥ ಸಿಂಹಾಸನವನ್ನ ನಮಗೋಸ್ಕರ ಬಿಟ್ಟು ಬಂದಿದ್ದಾನಂದ್ರೆ ತಿಳ್ಕೊಳ್ಳಿ, ದೇವ್ರ ಪ್ರೀತಿ ಎಷ್ಟು ಅಮೂಲ್ಯವಾದ. ನಾವು ನರಕಕ್ಕೆ ಹೋಗ್ಬಾರ್ದು ಅಂತ ಆತನ ಪ್ರೀತಿ. ಆತನು ನಮಗೋಸ್ಕರ ಒಂದು ನರ ಅವತಾರನಾಗಿ ಬಂದು ಒಂದು ಗೊದಲಿಯಲ್ಲಿ ಆತನಿಗೆ ಹುಟ್ಟಕ್ಕೆ ಒಂದು ಸ್ಥಳ ಕೂಡ ಸಿಕ್ಕಿಲ್ಲ, ನಮ್ಗೆ ಚೆನ್ನಾಗಿ ಕೊಟ್ಟಿಲ್ಲ. ಆತನ ಒಂದು ಗೊದಲಿಯಲ್ಲಿ ನರ ಅವತಾರನಾಗಿ ಹುಟ್ಟಿ ನಮಗೋಸ್ಕರ 33.5 ವರ್ಷ ಭೂಮಿ ಮೇಲೆ ಇದ್ದು ನಮ್ಗೆಲ್ಲರಿಗೂ ತೋರ್ಸೋಗಿರೋದು ಮಾರ್ಗ ಏನಂದ್ರೆ, ನೀನು ಇರೋವರೆಗೂ ಒಬ್ಬರನ್ನೊಬ್ಬರನ್ನ ಪ್ರೀತಿ ಮಾಡು. ನಿನ್ನ ದೇಹನ ಯಾವ ರೀತಿ ಪ್ರೀತಿ ಮಾಡ್ತೀಯೋ ಅದೇ ರೀತಿ ಪ್ರತಿಯೊಬ್ಬೊಬ್ಬರನ್ನ ಪ್ರೀತಿ ಮಾಡು. ನಿನ್ನ ಹತ್ರ ಆದ್ರೆ ಒಬ್ರಿಗಿಡು, ಆಗಕ್ಕಾಗಲ್ಲ ಒಬ್ರಿಗೆ ಅಪಕಾರ ಮಾಡ್ಬೇಡ. ಅವ್ರು ನಿನ್ನ ಕೆಟ್ಟದ್ ಬಗ್ಗಿರೋ ಪರವಾಗಿಲ್ಲ, ಅವ್ರನ್ನ ಕ್ಷಮಿಸು. ನೀನ್ ಅವ್ರನ್ನ ಕ್ಷಮಿಸೋದಾದ್ರೆ ಒಂದಲ್ಲ ಒಂದು ದಿನ ನಿನ್ನ ಪ್ರೀತಿ ಎಂತದಂತ ಅವ್ರನ್ನ ತಿಳ್ಕೊಳ್ಳುವ ಹಾಗೆ ಒಂದ್ ಟೈಮ್ ಬರುತ್ತೆ. ನೀನ್ ಎಂತವಳು ಅಂತ ತಿಳ್ಕೊಳ್ಳೋ ಟೈಮ್ ಬರುತ್ತೆ. ಅವ್ರಿಗೆ ಆ ಸಮಯದಲ್ಲಿ ಅರ್ಥ ಆಗದೆ ಇರ್ಬೋದು, ಅವ್ರು ಗರ್ವ ಪಡ್ಬೋದು, ಅವಳೇ ನನ್ನ ಹತ್ರ ತಗ್ಸ್ಕೊಂಡ್ ಬಂದಾಳೆ, ಅವಳು ಏನಂತ ನನ್ಗೆ ಗೊತ್ತಿಲ್ಲ, ಅವಳು ತಪ್ಪು ಮಾಡಕ್ಕೆ ತಗ್ಸ್ಕೊಂಡ್ ಬಂದಾಳೆ, ತಪ್ಪು ಮಾಡಿಲ್ಲ ಅಂದ್ರೆ ಅವಳಾಗ ತಗ್ಸ್ಕೊಂತಾಳೆ ಅಂತ ಕೂಡ ಅಂತಾರೆ. ಅದು ದೇವ್ರು ಹೇಳ್ತಾನೆ, ಅವ್ರು ಏನೇ ಅಂದ್ರೂ ಸಹ ಪರವಾಗಿಲ್ಲ, ನನ್ನ ತಂದೆಯಾದ ದೇವರಿಗೆ ನಾನು ವಿಧೇಯತೆ ತೋರಿಸ್ತೀನಿ. ನನ್ನ ತಂದೆಯಾದ ದೇವ್ರು ನಮ್ಗೆ ಏನ್ ಹೇಳ್ಕೊಟ್ಟಿದ್ದಾನೆ, ನಾನು ಕ್ಷಮಿಸಿದ್ದೀನಿ, ನೀವು ಕೂಡ ಕ್ಷಮಿಸಿದ್ರಿ. ನೀವು ಕ್ಷಮಿಸದೇ ಇದ್ರೆ ನಿಮ್ ಪಾಪನ ಹಂಗೆ ನಾವು ಕೂಡ್ಸ್ಕೊಂಡು ಇಟ್ಕೊಂತೀವಂತ ದೇವ್ರು ಹೇಳುವಂತ ಮಾತುಗಳು ಪ್ರತ್ಯೇಕ ಉಳ್ಳಂತ ಮಾತು. ಈ ಶಿಲುಬೆಯಲ್ಲಿ 7 ಮಾತುಗಳಲ್ಲಿ ಕ್ಷಮಿಸೋ ಅನ್ನೋ ಪದ ಇದೆಲ್ಲ ಬಹಳ ಕಷ್ಟಕರವಾದದ್ದು. ನನ್ನ ಲೈಫಲ್ಲಿ ಹೇಳ್ತೀನಿ, ನನ್ನ ಲೈಫ್ ಅನುಭವ ಹೇಳ್ತಾ ಇದ್ದೀನಿ. ಈ ಮಾತು ಅಂತ ಬಂದಾಗ ನಾನು ಎಷ್ಟೋ ಸಲ ವೇದನೆ ಪಟ್ಟಿದ್ದೀನಿ. ನಮಗೆ ತಿರುಗೇಟು ಹೊಡೆದವರು ನಮ್ಮ ಕಣ್ಣು ಮುಂದೆ ಬಂದಿರ್ತಾರೆ. ಅವ್ರ ಮುಂದೆ ಅವ್ರನ್ನ ಕ್ಷಮಿಸು ಅಂದ್ರೆ ಹೆಂಗಿರುತ್ತೆ ಹೇಳಿ? ನಮ್ಗೆ ಅವಮಾನ ಪಡಿಸಿದವರು, ಹೌದಲ್ವಾ? ಆದ್ರೂ ದೇವ್ರು ಹೇಳ್ತಾನೆ, ದೇವ್ರು ಹೇಳಿದ್ರು ಒಂದೇ ಒಂದು ಮಾತು ಏನು ಅಂದ್ರೆ, ನೀನು ನನ್ ಕ್ಷಮಿಸು ನೋಡು, ಒಂದಲ್ಲ ಒಂದು ದಿನ ಅವ್ರು ನಾನು ನೀನ್ ಎಂಥವಳು ಅಂತ ತಿಳ್ಕೊಳ್ಳೋಂಥ ಟೈಮ್ ಬರುತ್ತೆ. ಆವಾಗ ನನ್ನ ನಾಮ ಮಹಿಮೆ ಪಡಿಸ್ಲಿಕ್ಕೆ ನೀನ್ನ ಅಭಿವೃದ್ಧಿ ಪಡಿಸ್ತೀನಿ ಅಂತಾನೆ. ಸೊ ನಾವು ದೇವ್ರ ಹತ್ರ ನಾವು ಒಂದಾಗ್ಬೇಕು, ನಮ್ಮ ಪ್ರಾರ್ಥನೆಗೆ ಅಡ್ಡಿ ಆಗ್ಬಾರ್ದು ಅಂದ್ರೆ ನಾವೇನ್ ಮಾಡ್ಬೇಕು? ನಾವು ದೇವ್ರಿಗೆ ಅಂಟಿಕೊಂಡು ಜೀವಿಸೋಕ್ಕೋಸ್ಕರ ನಾವು ಆಯ್ತು, ಆ ಮನುಷ್ಯರು ಅವ್ರು ಏನಾದ್ರೂ ಅನ್ಕೊಳ್ಳಿ. ಇವತ್ತು ಹೇಳ್ತಿದ್ದೀನಲ್ಲ, ಇವತ್ತಿದ್ದರೂ ಇನ್ನೊಂದು ನಿಮಿಷದಲ್ಲಿ ಇಲ್ಲ. ಎಷ್ಟೋ ಜನ ಆಕ್ಸಿಡೆಂಟ್ ಆಗಿ ಸಾಯ್ತಾ ಇದ್ದಾರೆ. ನಾವು ಅದೇ ಕಕ್ಷೆ, ಅದೇ ದ್ವೇಷ, ಅದೇ ಒಂದು ಅಸಹ್ಯ ನಮ್ಮ ಮನಸ್ಸಿನಲ್ಲಿ ಇಟ್ಟುಕೊಂಡು ಹಂಗೆ ಕಕ್ಷೆಗಳು ಸಾಯ್ತಾ ಇದ್ವಿ. ಏನೋ ನಾವು ಬೈ ಮಿಸ್ಟೇಕ್ ಸತ್ತೋದ್ರೆ ದೇವ್ರ ಪರಲೋಕದಲ್ಲಿ ಬಲ ನಂಬಿಗಸ್ತಳಾದ ಮಗಳೇ ಅಂತ ನಮ್ಮನ್ನ ಅಂತಾನ ದೇವ್ರು? ಏನ್ ಮಗಳ ನಿನ್ ಲೋಕದಲ್ಲಿ ನಾನು ಕಳಿಸ್ದೆ, ನೀನೇನ್ ಮಾಡ್ದೆ? ದೇವ್ರು ಕೇಳ್ತಾನಲ್ಲ, ನಿನ್ನ ಅಕ್ಕಪಕ್ಕದವ್ರನ್ನೇ ಪ್ರೀತಿಸ್ಲಿಲ್ಲ, ಅವ್ರ ಕಷ್ಟದಲ್ಲಿದ್ರು ಸ್ವಲ್ಪ ಹೆಲ್ಪ್ ಮಾಡ್ಲಿಲ್ಲ, ನಿನ್ನ ಹತ್ರ ಇತ್ತು ಕೊಡ್ಲಿಲ್ಲ ಅಂತ ದೇವ್ರು ನಮ್ಮನ್ನ ಕೇಳ್ತಾನೆ. ಇರೋವರೆಗೂ ಹೇಳ್ತೀನಿ, ನಮ್ಮ ಮೈ ತುಂಬಾ ಬಂಗಾರ ಮಾಡ್ಕೊಂಡ್ರು, ಮನೆ ತುಂಬಾ ವೆಹಿಕಲ್ಗಳು ತಂದ್ಕೊಂಡ್ರು, ಆಸ್ತಿ ಪಾಸ್ತಿಗಳೆಲ್ಲ ಮಾಡ್ಕೊಂಡ್ರು, ಎಲ್ಲದೂ ಬಿಟ್ಟು ಹೋಗ್ಬೇಕ್ರಿ. ನಮ್ಮ ಮೈ ಮೇಲಿರೋ ಬಟ್ಟೆನೂ ಬರಲ್ಲ, ನಮ್ಮ ದೇಹ ಸಹ ನಮ್ಮ ಜೊತೆ ಬರಲ್ಲ, ನಮ್ಮ ಆತ್ಮ ಮಾತ್ರ ದೇವ್ರ ಹತ್ರ ಹೋಗುತ್ತೆ. ನಾವಿರೋಗೋಸ್ಕರ ದೇವ್ರು ಹೇಳ್ತಾನೆ, ನೀನೇನು ಹುಟ್ಟಿದಾಗ ಹೆಂಗ್ ಬಂದ್ಯೋ ಸತ್ತಾಗ ಕೂಡ ನೀನ್ ಹಂಗೆ ಹೋಗ್ತೀಯ. ಆದ್ರೆ ಇರೋವರೆಗೂ ನನ್ನ ಮಾತುಗಳು ಏನಿದಾವಲ್ಲ, ನನ್ನ ಆಜ್ಞೆಗಳನ್ನ ಕೈಗೊಂಡು ನಡೆದು ನೀನ್ ಜೀವಿಸೋದಾದ್ರೆ ಈ ಲೋಕದಲ್ಲಿ ಏನೋ ಆಸೆ ಪಡ್ಬೇಡ. ನಿನ್ನ ನೆರೆಯವರನ್ನ ನಿನ್ನಂತ ಪ್ರೀತಿ ಮಾಡು, ಕಷ್ಟದಲ್ಲಿರೋರಿಗೆ ಹೆಲ್ಪ್ ಮಾಡು, ಯಾರೇ ಆಗ್ಲಿ ಪ್ರತಿಯೊಬ್ಬರಿಗೆ ನಾನು ಪ್ರೀತಿ ಕೊಡು, ನಾನು ಪ್ರೀತಿ ಮಾಡು, ನಾನು ಹೆಂಗ್ ಪ್ರೀತಿ ಮಾಡಿದ್ದೀನಿ ಅದೇ ರೀತಿ ಪ್ರೀತಿ ಮಾಡು. ಇಸ್ಕರಿಯೋತ ಯೂದ 12 ಜನ ಶಿಷ್ಯರಲ್ಲಿ ಒಬ್ಬದ. ಆತನ ಯೇಸು ಸ್ವಾಮಿಗೆ ಯಾವಾಗ್ಲೂ ಅಂಟಿಕೊಂಡಿರ್ತಾನೆ. ಹಾ ತಂದೆ ಹೇಳಪ್ಪ, ಏನಪ್ಪ ನಿನ್ಗೆ ನಾ ಪರಲೋಕ ರಾಜ್ಯಕ್ಕೆ ಹೋಗ್ಬೇಕಂದ್ರೆ ಏನ್ ಮಾಡ್ಬೇಕು, ಹಿಂಗೆ ಕ್ವಶನ್ಸ್ ಕೇಳ್ತಾ ಇರ್ತಾರೆ ಶಿಷ್ಯರೆಲ್ಲ. ಆತ ಒಬ್ಬತ. ಆದ್ರೆ ಆ ಗೆತ್ಸೆಮನೆ ತೋಟದಲ್ಲಿ ಮೊಟ್ಟ ಮೊದಲು ಹಿಡ್ಕೊಟ್ಟವರು, ಆತನ ಎಲ್ಲಿದ್ದಾನೆ ಅಂತ ಪ್ಲೇಸ್ ಹೇಳ್ಕೊಟ್ಟವ್ರು ಯಾರಂದ್ರೆ ಇಸ್ಕರಿಯೋತ ಯೂದ. ಯೇಸು ಸ್ವಾಮಿ ಯಾವತ್ತು ಇವ್ನು ನಾನು ಹಿಡ್ಕೊಡ್ತಾನೆ ಅಂತ ಹೇಳಿದ್ರು ಕೂಡ ಆತನ ಒಂದಿನ ಬೈಲಿಲ್ಲ, ಒಂದು ದಿನ ಆತನ ಕೆಟ್ಟ ಮಾತು ಅನ್ಲಿಲ್ಲ. ಯಾಕೆ ಗೊತ್ತಾ? ನಾವು ಸಹ ಈ ಲೋಕದಲ್ಲಿ ಬಂದಾಗ ಕಷ್ಟಗಳು ಬರ್ತಾರೆ, ನಮ್ಮನ್ನ ಚುಚ್ಚೋರು ಬರ್ತಾರೆ, ನಮ್ಮ ಹಿಂದೆ ಮುಂದೆ ನಾನಾ ವಿಧ ರೀತಿಯಲ್ಲಿ ನಿಲ್ಸೋರು ಬರ್ತಾರೆ, ಅವಮಾನ ಪಡಿಸೋರು ಬರ್ತಾರೆ. ಅವ್ರನ್ನ ಕ್ಷಮಿಸು, ನಾನು ಹೆಂಗ್ ಕ್ಷಮಿಸಿದ್ದೀನಿ ನೀವು ಸಹ ಕ್ಷಮಿಸು ಎಂಬುದಾಗಿ ದೇವ್ರು ಹೇಳಿದ್ದಾನೆ. ನಾವು ಕ್ಷಮಿಸು ಅನ್ನೋ ಪದದಲ್ಲಿ ತುಂಬಾ ಆಶೀರ್ವಾದಗಳಿದೆ. ಬೇಕಾದ್ರೆ ನೀವು ನೋಡ್ರಿ, ನನ್ನ ಲೈಫಲ್ಲಿ ಅನುಭವ ಹೇಳ್ತಾ ಇದ್ದೀನಿ. ನಾವು ಯಾವಾಗ ಕ್ಷಮಿಸಿ ಅವ್ರ ಮುಂದೆ ಹೋಗಿರ್ತೀವಲ್ಲ, ಆ ಮೂಮೆಂಟ್ಗೆ ಏನು ಅಂತ ಡೋರ್ಸ್, ನಾವು ಯಾರಿಗಾದ್ರು ಕೈ ಇಟ್ಟು ಪ್ರೇಯರ್ ಮಾಡಿವಂದ್ರೆ ಹೀಲ್ ಆಗುತ್ತೆ. ಬೈ ಮಿಸ್ಟೇಕು ನಾನು ನಿಮ್ಗೆ ಯಥಾರ್ಥವಾಗಿ ಹೇಳ್ತೇನೆ, ನಿಮ್ಮ ಹತ್ರ ಏನು ಮುಚ್ಚಿಡೋದಿಲ್ಲ. ನಮ್ಮ ಅಕ್ಕನ ಹತ್ರ ಯಾವುದೋ ಒಂದು ವಿಷಯವಾಗಿ ನಮ್ಮ ಅಕ್ಕ ನನ್ನ ಮೇಲೆ ಬೇಜಾರು ಮಾಡ್ಕೊಂಡು, ನಾನು ತುಂಬ ಸೆನ್ಸಿಟಿವ್, ಏನಾದರೂ ಸ್ವಲ್ಪ ಕೆಟ್ಟ ಮಾತು ಅಂದ್ಬಿಟ್ರೆ ನಾನು ಬೇಗ ಹತ್ಬಿಡ್ತೀನಿ. ಅದೇ ನಾನು ಏನೇನು ತಪ್ಪು ಮಾಡಿಲ್ಲ ಅಂದ್ರೂ ಕೂಡ ನಾನು ಆರ್ಗ್ಯೂ ಮಾಡೋದಿಲ್ಲ, ಅಂದ್ರೆ ವಾದ ವಿವಾದ ಮಾಡಲ್ಲ. ಆಯ್ತು ಬಿಡು, ದೇವ್ರು ಒಂದಲ್ಲ ಒಂದು ಟೈಮು ನಾನು ಎಂತೋಳಂತ ನೀನು ರುಜು ಪಡಿಸೋ ಟೈಮ್ ಬರ್ತದೆ, ಅವಾಗ ನಿಂಗೆ ನನ್ನ ಬೆಲೆ ಏನಂತ ಗೊತ್ತಾಗುತ್ತೆ ಬಿಡು ಅಂತ ಸೈಲೆಂಟ್ ಆಗಿ ಸುಮ್ಮನೆ ಆಗ್ಬಿಟ್ಟೆ. ಸುಮ್ಮನೆ ಆದ್ಮೇಲೆ ನಮ್ಮ ಅಕ್ಕ ದೇವ್ರು ಹೇಳ್ತಾ ಇದ್ರು, ಮಗಳನ್ನ ಮಾತಾಡ್ಸ್ಬಿಡು, ಬೇಡ ನೀನು ಇದು ಮಾಡ್ಕೋಬೇಡ, ಅಕ್ಕನ ಹತ್ರ ಮಾತಾಡ್ಸು, ನೋಡು ಅವ್ರು ನಸಿಸ್ ಹೋಗ್ತಾ ಇದಾರೆ, ನಸಿಸ್ ಹೋಗೋದು ಅದು ಬೇಡಮ್ಮ, ಅದು ಚಿತ್ತ ಅಲ್ಲ ಅಂತ ದೇವ್ರು ನನ್ಗೆ ಎಷ್ಟೋ ಸಲ ಅನೇಕ ಸರಿ ಒಂದ್ 2-3 ಸಾರಿ ಹೇಳಿದ್ಮೇಲೆ 4ನೇ ಸಾರಿ ಹೋಗಿ ನಮ್ಮ ಅಕ್ಕನ ಹತ್ರ ಮಾತಾಡೋದು. ಆ ಮಾತಾಡಿದ ತಕ್ಷಣ ಸೈತಾನ್ ಹೇಳ್ತಾನೆ, ಮಾತಾಡ್ಸ್ಬೇಡ ಸುಮ್ಮನೆ ಸುಮ್ಮನೆ ನಿನ್ ಮೇಲೆ ಇಳಿದಿಲ್ಲಿ ನಿಲ್ಲಿಸ್ತಾಳೆ, ಬೈತಾಳೆ, ಈ ತರ ಎಲ್ಲ ಮಾಡ್ತಾಳೆ ಮಕ್ಕ, ನೀನ್ ಹೆಂಗ್ ಕ್ಷಮಿಸೋ ಮನ್ಸು ಬರುತ್ತೆ ಅಂತ. ಮತ್ತೆ ದೇವ್ರು ಹೇಳ್ತಾ ಇದ್ದಾನೆ, ಕ್ಷಮಿಸ್ಬಿಡು ನೋಡು, ಕ್ಷಮಿಸ್ಮೇಲೆ ನೀನ್ ಆಶೀರ್ವಾದ. ಅವತ್ತು ಕ್ಷಮಿಸಿ ನಮ್ಮ ಅಕ್ಕನ ಹತ್ರ ಹೋಗಿ ನಾನು ಮಾತಾಡಿದ್ದೀನಿ. ಅವತ್ತು ಇಲ್ಲಿ ವೆಂಕಟರಮಣ ಕಾಲೋನಿಗೆ ಹೋಗಿ ಪ್ರಾರ್ಥನೆ ಮಾಡಿದ್ವಿ ಒಂದು ಕುಟುಂಬದಲ್ಲಿ. ಅವ್ರಂದ್ರು, ಅಮ್ಮ ನಿಜ ಹೇಳ್ತಿದ್ದೀನಿ, ನನ್ನ ಕಣ್ಣು ಎರಡು ಕಣ್ಣು ಸರಿ ಕಾಣ್ತಿರ್ಲಿಲ್ಲ. ನೀವು ವಾರ ವಾರ ಗಂಡ ಹೆಂಡತಿ ಬಂದು ಪ್ರೇಯರ್ ಮಾಡ್ತಿದ್ದೀರಲ್ಲ, ನನ್ನ ಕಣ್ಣು ಇವಾಗ ಕಣ್ಣಿಂದ ನೀರು ಸೋರೋದೆಲ್ಲ ಕಮ್ಮಿ ಆಗ್ತಾ ಇದೆ. ದೇವ್ರು ಅವಾಗ ನನ್ನ ಪ್ರೇಯರ್ ಕುತ್ಕೊಂಡಾಗ, ನೋಡು ಮಗಳೇ, ನೀನು ಕ್ಷಮಿಸಿದ್ಕೆ ಅಲ್ಲಿ ಪ್ರತಿಫಲ ಬಂದಿದೆ. ನೀನು ಅಲ್ಲಿ ಅನ್ಕೋಬೋದು ನಮ್ಮ ಅಕ್ಕನ ಹತ್ರ ನಾನು ತಗ್ಸ್ಕೊಂಡ್ಬಿಟ್ಟೆ, ಆದ್ರೆ ನೀನು ಕ್ಷಮಿಸಿದ ಪ್ರತಿಫಲವಾಗಿ ಒಂದು ಮಗಳಿಗೆ ಬಿಡುಗಡೆ ಆಯ್ತು. ಮತ್ತೆ ನಮ್ಮ ಅಕ್ಕ ಎಷ್ಟು ಪ್ರೀತಿ ಮಾಡಿದ್ಲು ಗೊತ್ತಾ? ಅವಾಗೆ ನನ್ನ ಮಗಂದು ನಾಮಕರಣ ಇದೆ, ನಾನು ಅನ್ಎಕ್ಸ್ಪೆಕ್ಟೆಡ್, ನಾನು ಏನು ಅನ್ಕೊಂಡಿಲ್ಲ, ಅಷ್ಟು ಪ್ರೀತಿ ಮಾಡಿದ್ಲು. ನಾನು ನ್ಯಾಚುರಲ್ ಆಗಿ ಬೇಗ ಅಡಾಪ್ಟ್ ಆಗಿ ಮತ್ತೆ ಮಾತಾಡ್ಸಿದೆ, ಇರ್ಲಿ ಬಿಡು ನಮ್ಮ ಅಕ್ಕ ಅಲ್ಲ, ನನ್ನ ಅಂದ್ರೆ ಅಂದ್ಬಿಡು ಅಂತ, ನನ್ನ ದೇವ್ರೇ ಕ್ಷಮಿಸ, ನಾನೇನು ನರ ಮನುಷ್ಯಳು ಅಂತ ನಮ್ಮ ಅಕ್ಕ ನಾನು ಕ್ಷಮಿಸುವಾಗ ಆಕಿ ನನ್ನ ಮಗನಿಗೆ ಎಷ್ಟು ತನ್ನ ಕಷ್ಟದಲ್ಲಿದ್ದಾಳೆ, ಸಾಲ ಮಾಡ್ಕೊಂಡಾಳೆ, ಎಲ್ಲ ಮಾಡ್ಕೊಂಡಾಳ. ಆದ್ರೆ ನನ್ನ ಮಗನಿಗೆ ಬಟ್ಟೆಗಳು ತಗೊಂಬಂದು, ಬೆಳ್ಳಿ ಇದು ಎಲ್ಲ ತಗೊಂಬಂದಾಳೆ. ನಾನಂದ್ರೆ ನಿನ್ ಮೊದ್ಲೇ ಕಷ್ಟದಲ್ಲಿದೀಯ, ತಿನ್ನಕ್ಕೂ ಕಷ್ಟ ಐತೆ ಅಂತ ಪರಿಸ್ಥಿತಿಯಲ್ಲಿ ನನ್ನ ಮಗನಿಗೆ ಇವೆಲ್ಲ ಎದಕ್ ತರಕ್ ಹೋದೆ ಅಂದ್ರೆ, ಇಲ್ಲ ನನ್ಗೆ ಅವನಂದ್ರೆ ಇಷ್ಟ, ನಮ್ಮಿಬ್ರಿಗೆ ಅವ್ನ್ ಗಂಡ್ಮಗ ಹುಟ್ಟೇನೆ, ಅದಕ್ಕೆ ನನ್ ಮಗನ್ ನಿನ್ ಮಗ ಆದ್ರೆ ನನ್ ಮಗ ಆದ್ರೇನು ಅಂತ ಆ ಮಾತು ಅಂದ್ಬಿಟ್ಲಲ್ಲ. ನನ್ ಮಾತ್ ಬಿಟ್ಟಿದ್ರೆ ಈ ಮಾತೆಲ್ಲ ಕೇಳಕ್ ಆಗ್ತಿದ್ದಿಲ್ಲ ನೋಡಲ್ಲ. ಅಂದ್ರೆ ದೇವ್ರು ಇದಕ್ಕೆ ಕ್ಷಮಿಸು ಅಂದಾನೆ. ನನ್ ಕ್ಷಮಿಸದೆ ಹೋದು ನನ್ ಮನೆ ಹತ್ರ ಬರ್ಬಾರ್ದು ಬರ್ಬಾರ್ದು ಅಂತ ನಾನು ಅನ್ಕೊಂಡಿದ್ರೆ, ನಿಜ ಹೇಳ್ತಿದ್ದೀನಿ, ನಮ್ಮ ಅಕ್ಕನ ಪ್ರೀತಿ ಆಕಿ ಒಳಗೆ ಅಂದ್ರೆ ಡೈರೆಕ್ಟ್ ಆಗಿ ಮಾತಾಡ್ಬಿಡ್ತಾಳೆ. ಬಟ್ ಹರ್ಟ್ ಆಗೈತೇನೋ, ನೋವಾಗುತ್ತೇನೋ ಅಂತ ಅದೆಲ್ಲ ಆಲೋಚನೆ ಮಾಡಲ್ಲ, ಬೈದ್ಬಿಡ್ತಾಳೆ. ಮತ್ತೆ ಏನೋ ನಾನು ಮಾತಾಡ್ಸ್ಬಿಟ್ರೆ ಕಾಮನ್ ಆಗಿ ಇದ್ಬಿಡ್ತಾಳೆ. ಬಟ್ ಅದ್ ಅಂದಿರೋರ್ಗೆ ಬಹಳ ನೋವಾಗಿರುತ್ತೆ. ಬಟ್ ಆದ್ರೆ ನಾನು ಅದನ್ನೇನು ಹೇಳ್ಕೊಂಡಿಲ್ಲ, ನೀನ್ ಹಿಂಗ್ ಅಂದೆ, ನಾನು ಹಂಗಂದೆ, ನಾನೇನು ಮಾತಾಡ್ಬಿಡು, ಹಳೇದೆಲ್ಲ ಮುಗಿದೋಗಿದೆ ಘಟನೆ. ನಾವು ಅಷ್ಟೇ ಎಲ್ಲರ ಜೊತೆಗೆ ನಾವು ಯಾವಾಗ ಹೆಂಗಿರ್ಬೇಕು ಅಂದ್ರೆ ಐಕ್ಯವಾಗಿ ದೇವ್ರ ಪ್ರೀತಿ ನಾವು ತೋರ್ಸೋಂತಾರಾಗ. ದೇವ್ರ ಪ್ರೀತಿ ಒಂದೇ. ಮತ್ತೆ ಹೇಳ್ತಿದ್ದೀನಿ, ಪ್ರವೀಣ್ ಪಡಗಾಲ ಅವ್ರ ಮಿಸ್ಸಸ್ ದೊಡ್ಡ ಭಯಂಕರವಾಗಿ ಅಮ್ಮ ಆ ಪಾಸ್ಟ್ ಎಷ್ಟು ಇಂಟರ್ನ್ಯಾಷನಲ್ ಸ್ಪೀಕರ್ ಅವರು ಕೊಲೆ ಮಾಡಿದಾರಂದ್ರೆ ಮೈಕ್ ಇಟ್ಕೊಂಡು ಅವ್ರು ಒಂದು ಹೇಳಿದ ಒಂದು ಮಾತು, ನಾನು ಅವ್ರನ್ನ ಕ್ಷಮಿಸ್ತಾ ಇದ್ದೀನಿ, ನನ್ನ ಗಂಡ ಕ್ಷಮಿಸ್ತಾ ಇದ್ದಾನೆ. ಆ ಮಾತು ಹೇಳಕ್ ಸಾಧ್ಯನಾ? ಆ ಮಾತು ಎಷ್ಟು ಕಷ್ಟ ಗೊತ್ತಾ? ಗಂಡನ ಬಾಡಿ ಡೆಡ್ ಬಾಡಿ ಇದೆ, ಕಣ್ಮುಂದೆ ಇದೆ, ಅವ್ರನ್ನ ಸಾಯಿಸಿದ್ದಾರೆ, ಪ್ಲಾನ್ ಮಾಡಿ ಸಾಯಿಸಿದ್ದಾರೆ. ಆದ್ರೆ ಆಕೆ ಒಂದ್ ಮಾತು ಹೇಳ್ತಾರೆ, ನನ್ ಗಂಡ ಎಲ್ಲರನ್ನ ಕ್ಷಮಿಸ್ತಾ ಇದ್ದಾನೆ, ನಾನ್ ಸಹ ಅವ್ರನ್ನ ಕ್ಷಮಿಸ್ತಾ ಇದ್ದೇನೆ. ಆ ಮಾತು ಇಡೀ ಎರಡು ರಾಜ್ಯಗಳಲ್ಲಿ, ತೆಲಂಗಾಣದಲ್ಲಿ, ಆಂಧ್ರದಲ್ಲಿ ಒಂದು ದೊಡ್ಡ ಆಶ್ಚರ್ಯಪಟ್ರು. ನಿಜ ಹೇಳ್ತಾ ಇದ್ದೀನಿ, ಕ್ರಿಶ್ಚಿಯನ್ ಅಲ್ಲಿ ಈ ಮಾತು ಅವ್ರು ಹೆಂಗ್ ಹೇಳಿರ್ಬೋದು? ಇನ್ನೊಬ್ಬರ ಆದಿಗಿನ ಏನಂದ್ರೆ ಅದೇ ಮಾತಾಡ್ಬಿಡ್ತಾರೆ, ಹೌದಲ್ಲ? ಆದ್ರೆ ಇದುವರೆಗೆ ಆತ ಕುಡುಕ ಅಂತ ಏನಂದ್ರೆ ಅದೇ ಎಲ್ಲ ಮಾತಾಡಿದ್ರು ಕೂಡ ಆಕೆ ಇಲ್ಲ. ಇದರಲ್ಲಿ ಟಿವಿನಲ್ಲಿ ಬಂದು ಒಂದಿನ ಕೂಡ ಸ್ಪೀಚ್ ಮಾಡಿಲ್ಲ. ಯಾಕೆ ಗೊತ್ತಾ? ಏನೇ ಬರ್ಲಿ, ನಿಂದೆ ಬರ್ಲಿ, ಅವಮಾನ ಬರ್ಲಿ, ಸತ್ಯಗಳನ್ನ ಹೊರಪಡಿಸುವಂತ ದೇವ್ರು ನನ್ನ ಜೊತೆಗಿದ್ದಾನೆ. ನನ್ ಗಂಡ ಎಂತವನಂತ ಒಂದಲ್ಲ ಒಂದು ದಿನ ನನ್ನ ದೇವ್ರು ಹೊರ ತರ್ತಾನೆ. ಇವಾಗೆಲ್ಲ ಬಂದ್ಬಿಟ್ಟಿದ್ದಾರೆ, CBI ಬಂದಿದ್ದಾರೆ, ಎಲ್ಲರೂ ಬಂದಿದ್ದಾರೆ, ತನಿಖೆ ಮಾಡುವಂತ ವ್ಯಕ್ತಿಗಳು ಬಂದಿದ್ದಾರೆ. ಕಾರಣ ಏನ್ ಗೊತ್ತಾ? ಸತ್ಯನ್ರಿ ನಿಲ್ಲೋದು, ಸತ್ಯ ನಿಲ್ಲುತ್ತೆ, ನಾವು ಅದನ್ನ ನಂಬಬೇಕು. ಸತ್ಯ ಯಾವತ್ತು ಬಿದ್ದೋಗಲ್ಲ. ನಾವ್ ಅನ್ಕೊಂತೀವಿ, ಯಾಕೆ ನೀತಿವಂತರಿಗೆ ಕಷ್ಟಗಳು ಬರ್ತವೆ, ಯಾಕೆ ಪಾಪ ಮಾಡೋರ್ಗೆ ಯಾಕೆ ಬರೋದಿಲ್ಲ ಅಂತ. ನಿಜ ಹೇಳ್ತಿದ್ದೆ, ನೀತಿವಂತರನ್ನ ದೇವ್ರು ಹೇಳ್ತಾನೆ ಎಲ್ಲ ಕಷ್ಟದಿಂದ ಬಿಡಿಸ್ತೇನೆ ಅಂತ ಹೇಳ್ತಾನೆ. ಇನ್ನೊಂದು, ಈ ಲೋಕದಲ್ಲಿರುವಂತ ಮನುಷ್ಯರು ಕಷ್ಟದಲ್ಲಿ ಅವ್ರು ಬಿದ್ದೋಗ್ಬಿಡ್ತಾರೆ, ಆದ್ರೆ ನಾವು ಎದ್ದೇಳ್ತೀವಿ. ಕಷ್ಟದ ಮೇಲೆ ಕಷ್ಟ ಬಂದ್ರು ಕೂಡ, ಒಂದಾದ್ಮೇಲೆ ಒಂದ್ ಬಂದ್ರು ಕೂಡ ದೇವ್ರು ನಮ್ಮನ್ನ ಎಬ್ಬಿಸ್ಕೊಂತ ಮತ್ತೆ ಬಲಪಡಿಸ್ಕೊಂತ ತನ್ನ ವಾಕ್ಯದಲ್ಲಿ ನಮ್ಮನ್ನ ನಡೆಸ್ತಾ ಬರ್ತಾನೆ. ಆದ್ರೆ ದೇವ್ರು ನಮಗೆ ಕೊಟ್ರೆ ಕೃಪೆ. ನಾವು ಕ್ಷಮಿಸುವಾಗ ನಮ್ಮ ಜೀವಿತದಲ್ಲಿ ಅದ್ಭುತಗಳು, ಆಶ್ಚರ್ಯ ಕಾರ್ಯಗಳು ನಡೆಸ್ತಾನೆ ದೇವ್ರು. ಸೊ ನಾವು ಕ್ಷಮಿಸೋದನ್ನ ನಾವು ಕಲಿಯೋಣ. ಯಾರೇ ಆಗ್ಲಿ, ನಿಮ್ಮ ಮನೆ ಯಜಮಾನರಾಗ್ಲಿ, ನಿಮ್ಮ ಅಕ್ಕಪಕ್ಕದವರಾಗ್ಲಿ, ಯಾರೇ ಆಗ್ಲಿ, ನಿಮ್ಗೆ ಏನಾದ್ರೂ ಒಂದ್ ಹೇಳ್ತೀನಿ, ದೇವ್ರು ವಾಕ್ಯ ಹೇಳ್ತಾ ಇದೆ, ನೀನು ದ್ರಾಕ್ಷಿ ರಸ ಕುಡಿಯುವಾಗ ಯಾರಾದ್ರೂ ನಾನು ನೀನು ಕ್ಷಮಿಸಿಲ್ಲ ಅಂದ್ರೆ ಫಸ್ಟ್ ಹೋಗಿ ಅವ್ರ ಹತ್ರ ನೀನು ಕಾಂಪ್ರಮೈಸ್ ಆಗ, ಅವ್ರ ಹತ್ರ ಸಮಾಧಾನ ಪಡು ಅಂತಾನೆ. ಆಲೋಚನೆ ಮಾಡಿ. ನಾವು ಯಾರ ಹತ್ರ ಆದ್ರೂ ಈ ದಿನ ದೇವ್ರು ನಿಮ್ ಜೊತೆ ಮಾತಾಡ್ತಾ ಇರೋದು, ಯಾರ ಹತ್ರ ನೀವು ವೈರತ್ವ ಇಟ್ಕೊಂಡಿದ್ರು ಅವ್ರ ಹತ್ರ ತಗ್ಗಿಸ್ಕೊಂಡು ಅಪ್ಕೊಂಡು ಮಾತಾಡು, ನನ್ ಕ್ಷಮಿಸಮ್ಮ, ಏನಾದ್ರೂ ನಿನ್ಗೆ ಗೊತ್ತಿದ್ದು ಗೊತ್ತಿಲ್ಲ ನನ್ನ ಬಾಯಿಂದ ಏನೋ ನೀನು ನೋಯಿಸಿದ್ದೀನಿ, ನಾನು ಕ್ಷಮಿಸು. ನೀನ್ ಅಂದಿರಲ್ಲ, ಬಟ್ ದೇವ್ರು ಹಂಗ ಅನ್ನುವಾಗ ದೇವ್ರು ನಿನ್ಗೆ ಏನೋ ಒಂದು ಗಿಫ್ಟ್ ಕೊಡ್ತಾನೆ ಅಂತ ದೇವ್ರ ವಾಕ್ಯನೇ ಹೇಳ್ತದೆ. ನೀನು ಕ್ಷಮಿಸಿ ನೀನ್ ಮುಂದಕ್ಕೆ ಹೋಗು, ನೀನ್ ಡೋರ್ಸ್ ಹೆಂಗ್ ಓಪನ್ ಆಗ್ತವೆ ನೋಡು. ನಿಜ ನನ್ನ ಲೈಫಲ್ಲಿ ನಡೆದಿರೋಂಥ ಅನುಭವ ಹೇಳ್ತಾ ಇದ್ದೆ. ನನ್ನ ತಮ್ಮ ಕೊಲೆ ಆಗುವಾಗ ಎಷ್ಟು ಹತ್ತಿದ್ದೀನಿ ಅಂದ್ರೆ ಮಿನಿಮಮ್ ಒಂದು 2 ವರ್ಷ ಹತ್ತಿದ್ದೀನಿ ನಾನು. ದೇವ್ರೆ ಅವ್ರನ್ನ ಹೆಂಗ್ ಕ್ಷಮಿಸ್ಬೇಕು ದೇವ್ರೆ, ನಂಗೆ ಆಗಲ್ಲಪ್ಪ, ಅವ್ರನ್ನ ಕಣ್ಮುಂದೆ ಬಂದಾರಂದ್ರೆ ನನ್ ತಟ್ಕೊಳಕ್ ಆಗಲ್ಲ ದೇವ್ರೆ, ಆ ಕ್ಷಮಿಸೋ ಅನ್ನೋ ಪದ ನನ್ ಕಣ್ಮುಂದೆ ತರ್ಬೇಡ ಅಂತ ಕೂಡ ಹತ್ತಿದ್ದೀನಿ ನಾನು. ಅದೆಷ್ಟು ಇದು ಗೊತ್ತಾ, 2 ಮಕ್ಕಳು ದೇವ್ರೆ, ಅವಳು ಇನ್ನೂ ಯೌವನದಲ್ಲಿದ್ದಾಳೆ ದೇವ್ರೆ, ಬಟ್ ದೇವರು ಕ್ಷಮಿಸ್ತೀನಿ. ಆದ್ರೂ ದೇವ್ರ ಹತ್ರ ಒಂದು ಪ್ರಾರ್ಥನೆ ಮಾಡ್ತೇವೆ, ನಂಗೆ ಆ ಶಕ್ತಿ ಇಲ್ಲ, ಕ್ಷಮಿಸಕ್ ನಂಗೆ ಆಗಲ್ಲ, ನಂಗೆ ಆ ಹೃದಯ ಕೊಡು, ನಂಗೆ ಆ ಹೃದಯ ಕೊಡು ದೇವ್ರೆ. ಯಾಕೆಂದ್ರೆ ಪ್ರಭ ನಿಮ್ ಮನಸ್ಸು ನನ್ಗೆ ಬರ್ಬೇಕು ಅಂದ್ರೆ ನಾನ್ ನರ ಮನುಷ್ಯಳು, ನಾನು ಇನ್ನ ಸೇವೆಗೆ ಬರೋಕ್ಕಿಂತ ಮುಂಚೆ ಹೇಳ್ತಾ ಇದ್ದೀನಿ, ನಾನು ಸೇವೆಗೆ ಬಂದ್ಮೇಲೆಲ್ಲ ಹೇಳ್ದೆ. ಸೇವೆಗೆ ಬರೋಕ್ಕಿಂತ ಮುಂಚೆ ಇಷ್ಟೆಲ್ಲ ದೇವ್ರು ನನ್ನ ಆ ಒಂದು ಹಾದಿನಲ್ಲಿ ಕರ್ಕೊಂಡು ಹೋಗಿ ಬಹಳ ಬಾಧೆ ಪಟ್ಟಿದ್ದೆ. ದೇವ್ರೆ, ನನ್ನ ತಮ್ಮನ್ನ ರಕ್ತ ಹರಿಸೋದನ್ನ ನೀನ್ ಸುಮ್ಮನೆ ಬಿಡ್ಬೇಡ ದೇವ್ರೆ ಅಂತ ಕೂಡ ಪ್ರಾರ್ಥನೆ ಮಾಡಿದ್ದೀನಿ. ದೇವ್ರಂದ್ರೆ ಸುಮ್ಮನೆ ಇರು ನೀನು, ನೀನ್ ಸುಮ್ಮನೆ ಇರು, ಯಾಕೆ ಚಿಂತೆ ಮಾಡ್ತೀಯ? ಯುದ್ಧ ಮಾಡಕ್ ನಾನಿದ್ದೀನಿ, ನನ್ ಮೇಲೆ ನಿನ್ ಭಾರ ಹಾಕು, ನನ್ ಮೇಲೆ ನೀನ್ ಭಾರ ಹಾಕೋದಾದ್ರೆ ನೋಡು ನಿನ್ಗೆ ಸ್ವಲ್ಪ ದಿನದಲ್ಲೇ ನಾನು ಎಂತ ಕಾರ್ಯಗಳು ಮಾಡ್ತೀನಿ ಅಂತ. ಆ ಮಾತನ್ನ ಪ್ರತಿನಿತ್ಯ ದೇವ್ರ ಹತ್ರ ಕೇಳ್ತಾ ಇದ್ದಾನೆ. ಕ್ಷಮಿಸೋ ಮನಸ್ಸು ಕೊಡು ದೇವ್ರೆ, ನನ್ಗೆ ಕ್ಷಮಿಸ್ಬೇಕು. ಅವ್ರು ಹೊರಗಡೆ ಬಂದಾರಂದ್ರು ಕೂಡ ದೇವ್ರೆ, ಅವ್ರು ನನ್ ಕಣ್ಮುಂದೆ ಬಂದಾರಂದ್ರು ಕೂಡ ದೇವ್ರೆ, ಯಾವ ರೀತಿ ದೇವ್ರೆ ನೀನು ಕ್ಷಮಿಸಿದ್ಯೋ ಆ ರೀತಿ ನಾನು ಕ್ಷಮಿಸ್ಬೇಕು ಅಂತ ನಾನು ಕೇಳುವಾಗ ದೇವ್ರು ಆಟೋಮೆಟಿಕ್ಲಿ ಪರಿಶುದ್ಧಾತ್ಮ ದೇವರು ನಂಗೆ ಕ್ಷಮಿಸೋ ಮನಸ್ಸು ಕೊಟ್ರು. ಅವ್ರು ಬಂದ್ರು ಕೂಡ ಆಯ್ತು. ನಮ್ಮಣ್ಣ ಒಂದು ದಿನ ನಮ್ಮ ಎರಡನೇ ಅಣ್ಣ ಅವರು ಬೇಲಿಂದ ಹೊರಗಡೆ ಬಂದಿದ್ದಾರೆ, ಅವ್ರನ್ನ ಹಾಕ್ಬಿಡ್ತೀನಿ ಅಂತಂದು. ನಮ್ಮಿಬ್ಬರ ಹತ್ರ ಯಾವಾಗ್ಲೂ ನಮ್ಮಣ್ಣ ಓಪನ್ ಶೇರ್ ಮಾಡ್ಕೊಂತಾನೆ. ಸರಿ ನಾನು ಎತ್ಬಿಡ್ತೀನಿ, ಸರಿ ನಾನು ಲಾಂಗ್ ಎಲ್ಲ ಸೆಟ್ ಮಾಡ್ಬಿಟ್ಟಿನಿ, ಎತ್ಬಿಡ್ತೀನಿ ಅಂತ ಲಾಂಗ್ ಕೂಡ ಇಟ್ಕೊಂಡ್ ಬಂದ್ಬಿಟ್ಟಾನೆ. ನಾವಿಬ್ರು ಗಂಡ ಹೆಂಡತಿ ಕುತ್ಕೊಂಡು ಒಂದೇ ಅಂತ, ದೇವ್ರು ನನ್ಗೊಂದು ನ್ಯಾಯ ಕೊಡ್ತೀನಿ ಅಂದನ. ಮನುಷ್ಯರು ಮಾತು ಕೊಟ್ಟಿಲ್ಲ, ದೇವ್ರು ನ್ಯಾಯ ಕೊಡ್ತೀನಿ ಅಂತ ನನಗೆ ಮಾತು ಕೊಟ್ಟನ. ಮನುಷ್ಯರ ಮಾತು ಸುಳ್ಳಾಗ್ಬೋದು, ದೇವ್ರ ಮಾತು ಯಾವತ್ತೂ ಸುಳ್ಳಾಗಲ್ಲ. ಅರಣ್ಯಕಾಂಡ 23ನೇ ಅಧ್ಯಾಯದಲ್ಲಿ ದೇವ್ರ ವಾಕ್ಯ ಹೇಳ್ತದೆ, ಮನುಷ್ಯರಂತೆ ನಾನು ಎರಡು ಮಾತೇನೋನಲ್ಲ, ಒಂದು ಸರಿ ಮಾತು ಕೊಟ್ಟ ಮೇಲೆ ಅದನ್ನು ಚಾಚು ತಪ್ಪದಂತೆ ನಾನು ನೆರವೇರಿಸ್ತೀನಿ ಅಂದಾನೆ. ಮತ್ತೆ ದೇವ್ರು ನನಗೆ ನ್ಯಾಯ ಕೊಡ್ತೀನಿ ಅಂದ್ಮೇಲೆ ಕಂಪಲ್ಸರಿ ಕೊಟ್ಟೇ ಕೊಡ್ತಾನ, ದೇವ್ರು ನಡೆಸೇ ನಡೆಸ್ತಾನ ಅಂತ ಒಂದು ನಿರೀಕ್ಷೆಯಿಂದ ಕಾದಿದ್ದೀವಿ. ನಮ್ಮ ಕುಟುಂಬದವ್ರು ಎಲ್ಲ ನಮ್ಮ ಮನೆಗೆ ಒಂದೇ ಒಂದು ಹೇಳ್ದೆ, ನೀನ್ ಏನು ಮಾಡ್ಬೇಡ, ಅವ್ರು ಎತ್ಬೇಡ, ಅವ್ರು ತಿರ್ಗಾಡ್ಲಿ, ಅವ್ರು ನಮ್ಮನ್ನ ಅವಮಾನ ಪಡಿಸ್ಲಿ, ಇವ್ರ ಕೈಲಾದವ್ರು ಅಂತ ಅಂದ್ರೂ ಪರವಾಗಿಲ್ಲ, ನಮ್ ದೇವ್ರು ಯುದ್ಧ ಮಾಡ್ತಾನೆ ಅಂತ ನಮ್ಮ ಮನೆಗೆ ನಾನು ಅದನ್ನೆಲ್ಲ ಬಿಟ್ಟು ಬಿಡೋಣ, ಏನು ಬೇಡ ಅಂತ ಅಂದಾಗ ನಮ್ಮ ಮಾತಿಗೆ ಒಬೆ ಆಗಿ ಆತನ್ನು ಬಿಟ್ಬಿಟ್ಟಾನೆ. ಬಿಟ್ಟ ನಂತರ ತಿರುಗಿ ನಾವು ಒಂದು ವರ್ಷ ಆದ್ಮೇಲೆ ಈ ವರ್ಷದಲ್ಲಿ ಇನ್ನೇನು ರಿಸಲ್ಟ್ ಬರ್ತದ ಅಂಬೋ ಟೈಮಲ್ಲಿ ನಮ್ಮ ತಮಗೆ ಅವರು ಜೀವಾವಧಿ ಶಿಕ್ಷೆ ಆಯ್ತು. ಜೀವಾವಧಿ ಶಿಕ್ಷೆ ಆದಾಗ ನಮ್ಮಮ್ಮ ಒಂದ್ ಮಾತಂದು, ಅವ್ರನ್ನ ಕೇಸಿಂದ ಹೊರಗಡೆ ಬಿಡಿಸ್ಬೇಕು ಅಂತ ಯಾರೆಲ್ಲ ಇದ್ರು ಆ ಎಲ್ಲ ವ್ಯಕ್ತಿಗಳನ್ನ ದೇವರು ಹಂತ ಹಂತವಾಗಿ ಎತ್ತಿದ. ನಿಜ ಹೇಳ್ತಿದ್ದೇನೆ, ನಾನು ಅವ್ರನ್ನ ಕ್ಷಮಿಸಿದ್ದೇನೆ, ಅವ್ರನ್ನ ಸಾಯಿಸ್ಬೇಕು ಅಂತ ಪ್ರೇಯರ್ ಮಾಡಿದೆ. ಸ್ಟಾರ್ಟಿಂಗ್ ದೇವ್ರು ಗೊತ್ತಿಲ್ದಂಗೆ ನಾನು ಮಾಡಿ ಪ್ರೇಯರ್, ಆದ್ರೆ ಗೊತ್ತಾದ್ಮೇಲೆ ಕ್ಷಮಿಸು ಅಂತ ಅಂತ ಹೇಳಿದ್ಮೇಲೆ ಅವ್ರನ್ನ ಯಾರನ್ನ ಬೇಲಿಂದ ಹೊರಗಡೆ ತಗೊಂಡ್ಬರ್ಬೇಕು ಅಂತ ಅಂದ್ರಲ್ಲ ಆ ವ್ಯಕ್ತಿನೇ ಅದೇ ಕರೋನಾದಲ್ಲಿ ತೀರ್ಕೊಂಡು. ಆಮೇಲೆ ಅವ್ರ ತಾಯಿ ನಮ್ಮ ತಮ್ಮನಿಗೆ ಮಾಟ ಮದ್ದು ಮಾಡಿದ್ರು. ಅವ್ರ ತಾಯಿ ನೋಡಿದ್ರೆ ಎಲ್ಲರೂ ಹೋಗಿ ಹೊಡೆದ್ಬಿಡ್ಬೇಕು ಅನ್ನೋ ಮೈಂಡ್ ಸೆಟ್ ಎಲ್ಲ ಇಟ್ಕೊಂಡಿದ್ರು. ಆದ್ರೆ ನಾವೆಲ್ಲ ನಮ್ಮಮ್ಮ ನಾವೆಲ್ಲ ಒಂದೇ ಮಾತಂತ, ಅಮ್ಮ ಕ್ಷಮಿಸ್ಬಿಡೋಣ, ದೇವ್ರು ಹೇಳಿದಾನೆ ಕ್ಷಮಿಸು ಅಂತ ಹೇಳಿದಾನೆ, ಕ್ಷಮಿಸ್ಬಿಟ್ಟಿದೀವಿ, ಸುಮ್ನೆ ಇರಮ್ಮ ದೇವ್ರು ನೋಡ್ತಾನೆ ಎಲ್ಲ ಅಂತ ಅಂದಾಗ ನಿಜ ಹೇಳ್ತಿದ್ದೇನೆ, ಇವತ್ತು ನಮ್ ತಮ್ಮನ ಕೇಸು ಇವತ್ತು ಜಯ ಆಗಿದೆ ಅಂದ್ರೆ ಕಾರಣ ನಾವು ಕಣ್ಣೀರಿಂದ ಪ್ರಾರ್ಥನೆ ಮಾಡಿ ದೇವ್ರೇ ನೀನ್ ನ್ಯಾಯ ಕೊಡು ಅಂತಂತ ನಾವು ದೇವ್ರ ಮೇಲೆ ಡಿಪೆಂಡ್ ಆದಾಗ ದೇವ್ರು ಇವತ್ತು ನಮಗೆ ನ್ಯಾಯ ಕೊಟ್ಟು ನಡೆಸಿದಾನೆ. ಕಾರಣ ಒಂದೇ, ಕ್ಷಮಿಸು.
ಆಶ್ಚರ್ಯ ಕಾರ್ಯಗಳನ್ನ ತಂದುಕೊಟ್ಟಿದೆ. ಸೊ ನಾವು ಅಷ್ಟೇ, ನಾವೆಲ್ಲರನ್ನ ಅಕ್ಕಪಕ್ಕದವ್ರನ್ನ ಇರುವಂತ ಮಾತು ಕ್ಷಮಿಸು. ಕ್ಷಮಿಸೋದ್ರಾದ್ರೆ ನಿನ್ನ ಜೀವಿತದಲ್ಲಿ ಅದ್ಭುತ ಕಾರ್ಯಗಳು, ಆಶ್ಚರ್ಯ ಕಾರ್ಯಗಳು ದೇವರು ಮಾಡ್ಲಿಕ್ಕಿದ್ದಾನೆ. ಅಲ್ಲೆಲೂಯಾ.